ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಇರುತ್ತೆ. ಈ ಒಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ಮದ್ವೆ ಆಗಿದ್ದೀರಾ, ಕನೆಕ್ಷನ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿ ಜೊತೆಗೆ ನೀವು ಕಮ್ಯುನಿಕೇಶನ್ ಮಾಡ್ತಾ ಇದ್ದೀರಾ, ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮನ್ನ ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಲವ್ ಮಾಡ್ತಾರೆ, ಎಷ್ಟು ಮಿಸ್ ಮಾಡ್ಕೊಳ್ತಾರೆ. ಅಂಡ್ ಇದೊಂದು ಜನರಲ್ ಲವ್ ರೀಡಿಂಗ್ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ ಆಪ್ಷನ್ ಆಗಿ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಸಾಡ್ಲೈಟ್ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ಕಾರ್ನೆಲಿಯನ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಿದೆಯೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, ಸೊ I guys, ಇವಾಗ ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್,
ಯಾರೆಲ್ಲ ಸಾಡ್ಲೈಟ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಮಿಸ್ ಮಾಡ್ಕೊಳ್ತಾರೆ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so cards ಎಲ್ಲ ತುಂಬಾ ಡೆಸ್ಪರೇಟ್ ಆಗಿ ಡಿಸ್ಟ್ರಿಬ್ಯೂಟ್ ಆಗ್ತಿದೆ. Okay, let's begin. So bottom of the card ಬಂದು ವೀಲ್ ಆಫ್ ಫಾರ್ಚೂನ್ ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ ನ ಇಲ್ಲಿ ಚೂಸ್ ಮಾಡಿದಿರಾ, ವೀಲ್ ಆಫ್ ಫಾರ್ಚೂನ್ ಇದೆ and I have Eight of Wands, Fool card, okay, Ace of Swords, and I have Ace of Wands, Queen of Cups and King of Swords. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂದ್ರೆ, ಸೊ ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ, ತುಂಬಾನೇ ಲವ್ ಮಾಡ್ತಾರೆ. ಸೊ ನಿಮ್ಮನ್ನ ಪ್ರೀತಿ ಮಾಡೋದ್ರ ಜೊತೆಗೆ, ನಿಮ್ಮನ್ನ ಇಷ್ಟ ಪಡೋದ್ರ ಜೊತೆಗೆ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ತುಂಬಾ ಚೆನ್ನಾಗಿ ಒಳ್ಳೆ ಲೈಫ್ ನ ಲೀಡ್ ಮಾಡಬೇಕು ಅನ್ನೋ ಒಂದು ಡ್ರೀಮ್ಸ್ ಈ ಒಂದು ವ್ಯಕ್ತಿಗೆ ತುಂಬಾ ಇದೆ ಅಂತ ನಾನು ಹೇಳ್ತೀನಿ. I am strongly getting that energy. ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಲೈಫ್ ನ ತುಂಬಾ ಎಂಜಾಯ್ ಮಾಡಬೇಕು, ಖುಷಿಯಾಗಿ ಇರಬೇಕು ಅಂಡ್ ತುಂಬಾ ಡ್ರೀಮ್ಸ್ ಇದೆ, ಎಲ್ಲ ಡ್ರೀಮ್ಸ್ ನ ನಿಮ್ಮಲ್ಲಿ ಕಾಣ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಅಷ್ಟೆಲ್ಲ ಡ್ರೀಮ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ನೀವು ಅವ್ರ ಲೈಫ್ ಅಲ್ಲಿ ಫಸ್ಟ್ ಪ್ರಿಯಾರಿಟಿ ಆಗಿದ್ದೀರಾ ಅಂತ ಹೇಳ್ಬೋದು. ಸೊ ಅವರ ಲೈಫಲ್ಲಿ ಯಾರಿರ್ಲಿ ಬಿಡ್ಲಿ, ನೀವು ಅವರ ಜೀವನದಲ್ಲಿ ಇರ್ತೀರಾ, ನೀವು ಅವ್ರ ಲೈಫಲ್ಲಿ ಇರ್ತೀರಾ ಅನ್ನೋ ಒಂದು ನಂಬಿಕೆ, ವಿಶ್ವಾಸ, ಭರವಸೆ, ಹೋಪ್, ಟ್ರಸ್ಟ್, ಬಿಲೀವ್ ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗಿದೆ ಅಂತ ಹೇಳ್ತೀನಿ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾ ಇದ್ದಾರೆ. I think ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರ್ಬೋದು, ಕಾಂಟ್ಯಾಕ್ಟ್ ಅಲ್ಲಿ ಇದ್ರೂ ಕೂಡ ಈ ಒಂದು ವ್ಯಕ್ತಿ ಬೇರೆ ಊರಲ್ಲಿ ಇದ್ದಾರೆ, ನೀವು ಬೇರೆ ಊರಲ್ಲಿ ಇದ್ದೀರಾ, ಕರಿಯರ್ ಪರ್ಪಸ್ಗೆ ನೀವಿಬ್ರು ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗಿದ್ದೀರಾ, ಅಥವಾ ಜೊತೆಗಿದ್ರು ಕೂಡ ನೀವಿಬ್ರು ಸರಿಯಾಗಿ ಅವಾಗ ಅವಾಗ ಮೀಟ್ ಮಾಡೋಕ್ಕಾಗಲ್ಲ because of career, busy ಆಗಿರ್ತೀರಾ ನೀವಿಬ್ರು. ಅಂಡ್ ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮಗೆ ಸರ್ಪ್ರೈಸ್ ಕೊಡಬೇಕು, ನಿಮ್ಮನ್ನ ಮೀಟ್ ಮಾಡಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು. ಆಕ್ಚುಲಿ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡಬೇಕು ಅನ್ಕೊಂಡಿದ್ದಾರೆ. I think ನನಗೇನು ಇಂಟೆನ್ಷನ್ ಬರ್ತಿದೆ ಅಂತ ಅಂದ್ರೆ, ಲೈಕ್ ಏನೋ ಒಂದು ಕ್ಯಾಂಡಲ್ ಲೈಟ್ ಡಿನ್ನರ್ ಈ ತರ ಒಂದು ವ್ಯಕ್ತಿ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. Because this person is very romantic. ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ ಆ ಒಂದು ವ್ಯಕ್ತಿ ತುಂಬಾ ರೊಮ್ಯಾಂಟಿಕ್ ಆಗಿದ್ದಾರೆ. ಯಾವಾಗ್ಲೂ ಖುಷಿ ಖುಷಿ ಆಗಿರ್ತಾರೆ, ನಗ್ನಗ್ತಾ ಇರ್ತಾರೆ, ಯಾವಾಗ್ಲೂ ಅವರು ಬೇಜಾರ್ ಮಾಡ್ಕೊಳ್ಳಲ್ಲ. ಅಂಡ್ ಈ ಒಂದು ವ್ಯಕ್ತಿ ತುಂಬಾ ಸ್ಟೇಬಲ್, ಸ್ಟ್ರಾಂಗ್ ಅಂಡ್ ತುಂಬಾನೇ ಸ್ಟ್ರೈಟ್ ಫಾರ್ವರ್ಡ್. ಸೊ ಯಾವುದೇ ಒಂದು ವಿಚಾರವಾಗಿಯೂ ಕೂಡ ಈ ಒಂದು ವ್ಯಕ್ತಿ ಯಾವಾಗ್ಲೂ ಸ್ಟ್ರೈಟ್ ಆಗಿ ಡಿಸಿಷನ್ ತಗೊಂತಾರೆ, ಸ್ಟ್ರಾಂಗ್ ಆಗಿ ಡಿಸಿಷನ್ ತಗೊಂತಾರೆ ಅಂಡ್ ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಇದ್ದಾರೆ. ಅವ್ರು ಏನೇ ಮಾತಾಡಿದ್ರು ನಿಮ್ಮ ಜೊತೆಗೆ ಅದು ಯಾವಾಗ್ಲೂ ಕೂಡ ಸ್ಟ್ರೈಟ್ ಆಗೇ ಇರುತ್ತೆ. ಯಾವುದು ಕೂಡ ಒಂದು ಮನ್ಸಿನಲ್ಲಿ ಒಂದು ಬಾಯಲ್ಲಿ ಒಂದು ಮಾತಾಡೋವಂಥ ವ್ಯಕ್ತಿ ಒಂದು ವ್ಯಕ್ತಿ ಅಲ್ಲ. ಸೊ ತುಂಬಾ ಸ್ಟ್ರೈಟ್ ಅಂಡ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ. ತುಂಬಾನೇ ಕೆಲವೊಂದ್ಸತಿ ರೂಢಾಗಿ ನೋಡ್ಕೊಳ್ಬೋದು because of love. So ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾ ಲವ್ ಇದೆ, ತುಂಬಾನೇ ನಿಮ್ಮನ್ನ ಇಷ್ಟ ಪಡ್ತಾ ಇದ್ದಾರೆ. ಬಟ್ ಕೆಲವೊಂದ್ಸತಿ ನಿಮ್ಗೆ ಡೌಟ್ ಆಗ್ಬಿಡುತ್ತೆ, ಇವ್ರು ನಿಜವಾಗ್ಲೂ ನನ್ನ ಇಷ್ಟಪಡ್ತಾರ, ಪ್ರೀತಿ ಮಾಡ್ತಾರ, ಯಾವಾಗ್ಲೂ ಇವ್ರು ಬ್ಯುಸಿ ಇರ್ತಾರೆ, ಅಥವಾ ಯಾವಾಗ್ಲೂ ನನ್ನ ಮೇಲೆ ಗುರ್ರ ಅಂತಾರೆ, ಅಥವಾ ಈ ಒಂದು ವ್ಯಕ್ತಿ ಕೆಲವೊಂದ್ಸತಿ ಟೈಮ್ಸ್ ಅಂದ್ರೆ ನಿಮಗ್ ಟೈಮ್ ಕೊಡಲ್ಲ. ಅಂಡ್ ಸ್ವಲ್ಪ ಕೆಲವೊಂದ್ಸತಿ ನೀವಾಗ ನೀವೇ ಮೆಸೇಜ್ ಕಾಲ್ ಮಾಡಿದ್ರೆ ಈ ಒಂದು ವ್ಯಕ್ತಿ ರೆಸ್ಪಾಂಡ್ ಮಾಡಲ್ಲ. Because ಅವ್ರಿಗೆ ಅವ್ರ ಲೈಫಲ್ಲಿ ಏನೆಲ್ಲ ನಡೀತಾ ಇದೆ ಅದು ಅವ್ರಿಗೆ ಮಾತ್ರ ಗೊತ್ತಿದೆ. Because ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಇದೆ, ಬಟ್ ಅವರು ಯಾವ್ದನ್ನು ಕೂಡ ತೋರಿಸ್ಕೊಳ್ತಾ ಇಲ್ಲ, ಮುಂದೆ ಫಾರ್ವರ್ಡ್ ಆಗ್ತಾನೆ ಇದ್ದಾರೆ. ಅವ್ರ ಲೈಫಲ್ಲಿ ತುಂಬಾ ಪ್ರಾಬ್ಲಮ್ಸ್ಗಳಿದೆ, ಎಲ್ಲ ಇದ್ರೂ ಕೂಡ ಅವರ ಮುಖದಲ್ಲಿ ಆ ಸ್ಮೈಲ್, ಆ ಚೈತನ್ಯ, ಆ ಒಂದು ಹುಮ್ಮಸ್ಸು ಅನ್ನೋದಿದೆ ಅಂತ ಹೇಳ್ತೀನಿ. But this person deserves you and you deserve this person ಅಂತ ನಾನು ಹೇಳ್ತೀನಿ. ಸೊ ವೀಲ್ ಆಫ್ ಫಾರ್ಚೂನ್ ಇದೆ. I think ಯಾರೆಲ್ಲ ಇನ್ನೂ ಮದ್ವೆ ಆಗಿಲ್ಲ, ಆದಷ್ಟು ಬೇಗ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು, ಮದ್ವೆ ಕಮಿಟ್ಮೆಂಟ್ ಕೊಡಬೇಕು. ನೀವು ವೆಯ್ಟ್ ಮಾಡ್ತಾ ಇದ್ರ ಅನ್ಕೊಳ್ತೀನಿ. ಲೈಕ್ ಇವ್ರ ಕಡೆಯಿಂದ ಯಾವಾಗ ಮ್ಯಾರೇಜ್ ಕಮಿಟ್ಮೆಂಟ್ ಸಿಗತ್ತೆ, ಯಾವಾಗ ಇವ್ರು ನನ್ನ ಮದ್ವೆ ಆಗ್ತಾರೆ, ಯಾವಾಗ ಇವ್ರು ನನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ ಅವರ ಫ್ಯಾಮ್ಲಿಗೆ. ಸೊ ಇದೆಲ್ಲಾನು ಕೂಡ ತುಂಬಾ ಸ್ಟ್ರಾಂಗ್ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ ಈ ಒಂದು ವ್ಯಕ್ತಿ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು. So definitely this person is, he or she is planning for marriage within next 2-3 months ಒಳಗಡೆ ಮಾತುಕತೆ, ಎಂಗೇಜ್ಮೆಂಟ್ ಈ ತರ ಮಾಡ್ಕೊಳ್ಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಮೈಂಡ್ ಅಲ್ಲಿ ಇದೆ. ಬಟ್ ಅದನ್ನ ಎಷ್ಟು ಮಟ್ಟಿಗೆ ಅವ್ರು ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋದು I think ಇನ್ನೂ ಅವ್ರಿಗೆ ಕ್ಲಾರಿಟಿ ಬರಬೇಕು. ಅಂದ್ರೆ ಅವ್ರ ಲೈಫಲ್ಲಿ ಇನ್ನೂ ಸ್ವಲ್ಪ ಪ್ರಾಬ್ಲಮ್ಸ್ಗಳು, ಇಶ್ಯೂಸ್ ಅಥವಾ ಅಪ್ಸ್ ಅಂಡ್ ಡೌನ್ಸ್ ಅವ್ರ ಲೈಫಲ್ಲಿ ಇರೋದ್ರಿಂದ ಕರಿಯರ್ ಅಲ್ಲಿ ಸ್ವಲ್ಪ ಕಿರಿಕಿರಿ ಇರೋದ್ರಿಂದ ಈ ಒಂದು ವ್ಯಕ್ತಿಯ ಥಾಟ್ಸ್ ಇದೆ, ಆದಷ್ಟು ಬೇಗ ನಾನು ಫ್ಯಾಮಿಲಿ ಮಾಡ್ಕೊಳ್ಬೇಕು, ಮದ್ವೆ ಮಾಡ್ಕೊಳ್ಬೇಕು. ಯಾಕಂದ್ರೆ ಇವ್ರಿಗೆ ಪ್ರೆಷರ್ ಇದೆ. Actually this person is having a pressure of marriage. ಯಾಕಂದ್ರೆ ಇವ್ರ ಏಜ್ ತುಂಬಾ ದೊಡ್ಡದಿದೆ. ಸೊ ಯಾವಾಗ ಮದ್ವೆ ಆಗ್ತೀರಾ ಅಂತ ಅವ್ರ ಮನೆಯಲ್ಲಿ ಪ್ರೆಷರ್ ಆಗ್ತಾ ಇರ್ಬೋದು. ಸೊ ಇದೆಲ್ಲಾನು ಕೂಡ ಇದೆ, ಬಟ್ ಬ್ಯಾಲೆನ್ಸಿಂಗ್ ಮಾಡ್ತಾ ಇದ್ದಾರೆ. ಬಟ್ ಡೆಫಿನೆಟ್ಲಿ ಒಂದು ವ್ಯಕ್ತಿ within 2-3 months, next 1 month ಅಲ್ಲಿ ನಿಮ್ಗೆ ಕಮಿಟ್ಮೆಂಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಇದೆಲ್ಲಾನು ಕೂಡ ಅವರ ಥಾಟ್ಸ್ ಅಲ್ಲಿ ಇದೆ. ಯಾರೆಲ್ಲ ಇನ್ನು ಅಂದ್ರೆ ಯಾರೆಲ್ಲ ಆಲ್ರೆಡಿ ಮದ್ವೆ ಆಗಿ ಹಸ್ಬೆಂಡ್ ಅಂಡ್ ವೈಫ್ಗೋಸ್ಕರ ಒಂದು ವಿಡಿಯೋನ ನೋಡ್ತಾ ಇದ್ರ, I think ನನಗೆ ಇಲ್ಲಿ ಇನ್ನೂ ಮದ್ವೆ ಆಗಿ ಪ್ರೆಗ್ನೆನ್ಸಿಗೆ ನೀವು ಟ್ರೈ ಮಾಡ್ತಾ ಇದ್ರ ಅಂತ ಅಂದ್ರೆ ಡೆಫಿನೆಟ್ಲಿ ನಿಮಗೆ ಪಾಸಿಟಿವ್ ರಿಸಲ್ಟ್ ಬರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ನಂಗೆ ಫೂಲ್ ಕಾರ್ಡ್ ಬಂದು ಒಂದು ರೀಬರ್ತ್ ನ ತೋರಿಸ್ತಾ ಇದೆ, ಅಂದ್ರೆ ಬರ್ತ್ ನ ತೋರಿಸ್ತಾ ಇದೆ. ನಂಗೆ ಇಂಟೆನ್ಷನ್ ಬರ್ತದೆ that pregnancy ಕೂಡ ನೀವೇನಾದ್ರೂ ಪ್ಲಾನ್ ಮಾಡ್ತಾ ಇದ್ರ ಫಾರ್ ಗೆಟಿಂಗ್ ಪೇರೆಂಟ್ಸ್, ಅಂದ್ರೆ ಪೇರೆಂಟ್ ಆಗೋದಿಕ್ಕೆ ಈಗ ಲೈಕ್ ನೀವು ಟ್ರೈ ಮಾಡ್ತಾ ಇದ್ದೀರಾ, ಒಂದೊಳ್ಳೆ ರಿಸಲ್ಟ್ ಬೇಕು ಅಂದ್ರೆ ಡೆಫಿನೆಟ್ಲಿ ನಿಮ್ಮ ಒಂದು ಗುಡ್ ನ್ಯೂಸ್ ವಿತ್ ಇನ್ 1 ಮಂತ್ ಅಲ್ಲೇ ನಿಮ್ಗೆ ಗೊತ್ತಾಗತ್ತೆ that you are conceive or not ಅಂತ. ಬಟ್ ಪ್ರೆಗ್ನೆನ್ಸಿ ಎನರ್ಜಿನೂ ಕೂಡ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ, ತುಂಬಾ ಇಷ್ಟಪಟ್ಟಿದ್ದಾರೆ. ಆ ಒಂದು ಪ್ರೀತಿನ ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಒಂದು ವ್ಯಕ್ತಿ ಕೊಡಲ್ಲ, ಹಂಚೋದಿಲ್ಲ. So this love is only for you and this person is only for you. ತುಂಬಾನೇ ನಿಮ್ಮನ್ನ ಮಿಸ್ ಮಾಡ್ತಾರೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ಕಾರ್ನಿಯನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಇಷ್ಟಪಡ್ತಾ ಇದ್ದಾರೆ, ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರಾ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so yeah, okay, so I have bottom of the card King of Pentacles ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ರ, bottom of the card King of Pentacle and Ten of Swords, Four of Pentacle and Eight of Cups, Tower card, Four of Swords, okay, Strength card ಇದೆ, okay, and Four of Cups, ಅದ್ರ ಜೊತೆಗೆ we have Temperance. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂದ್ರೆ, ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, I think this person is no contact ಅಲ್ಲಿ ಇದ್ದಾರೆ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ, ಅಥವಾ ಈ ಒಂದು ವ್ಯಕ್ತಿ ತುಂಬಾನೇ ಅಪ್ಸೆಟ್ ಆಗಿ ನಿಮ್ಮ ಮೇಲೆ ಕೂಗಾಡಿ, ಕಿರ್ಚಾಡಿ, ಆರ್ಗ್ಯುಮೆಂಟ್ ಆಗಿ, ಜಗಳ ಆಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿರ್ಬೋದು. I am strongly getting that energy because of Tower. ನಿಮ್ಮಿಬ್ರು ಮಧ್ಯ ತುಂಬಾನೇ ಆರ್ಗ್ಯುಮೆಂಟ್ ಆಗಿದೆ, ಜಗಳ ಆಗಿದೆ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ. ನೀವಾಗ ನೀವೇ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಈ ಒಂದು ವ್ಯಕ್ತಿ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಅಥವಾ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಂಪ್ಲೀಟ್ ಆಗಿ ಎಲ್ಲಾ ಕಡೆಯಿಂದನೂ ಬ್ಲಾಕ್ ಮಾಡಿದ್ದಾರೆ. I think ಈ ಒಂದು ನಿಮ್ಮ ಸೋಷಿಯಲ್ ಮೀಡಿಯಾ, ನಿಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲಾದ್ರಲ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ನಂಗೆ ಕಾಣಿಸ್ತಾ ಇದೆ. Because ಈ ಒಂದು ವ್ಯಕ್ತಿ ಸದ್ಯಕ್ಕೆ ತುಂಬಾನೇ ಹರ್ಟ್ ಆಗಿದ್ದಾರೆ, ಪೇನ್ ಅಲ್ಲಿದ್ದಾರೆ. Because this person is not so happy. So ನಿಮ್ಮನ್ನ ಏನ್ ಬ್ಲಾಕ್ ಮಾಡಿದ್ದಾರೆ, ನಿಮ್ಮಿಂದ ಏನ್ ಜಗಳ ಮಾಡ್ಕೊಂಡಿದ್ದಾರೆ, ನಿಮ್ಮಿಂದ ಏನ್ ಇವಾಗ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಅಥವಾ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇದ್ದಾರೆ, ಆ ಒಂದು ಸಿಚುಯೇಷನ್ ನಿಮ್ಮ ಪಾರ್ಟ್ನರ್ಗೆ ಅದು ಖುಷಿ ಕೊಡ್ತಾ ಇಲ್ಲ. Because this person honestly ನಿಮ್ಮನ್ನ ತುಂಬಾ ಇಷ್ಟ ಪಡ್ತಾ ಇದ್ದಾರೆ. ಅಂಡ್ ತುಂಬಾ ಜನ ಇಲ್ಲಿ ಡೌಟ್ ಪಡ್ತಾ ಇದ್ದೀರಾ ಅವರ ಒಂದು ಲಾಯಲ್ಟಿ ಮೇಲೆ ಅಂತಾನೂ ಕೂಡ ಹೇಳ್ಬಹುದು. Because ಈ ಒಂದು ವ್ಯಕ್ತಿನ ನೀವು ತುಂಬಾನೇ ಪರೀಕ್ಷೆ ಮಾಡ್ತಾ ಇದ್ದೀರಾ, ಅವ್ರ ತಾಳ್ಮೆನ ತುಂಬಾನೇ ಪರೀಕ್ಷೆ ಮಾಡ್ತಾ ಇದ್ದೀರಾ. ಸೊ ತುಂಬಾ ಸತಿ ನೀವು ಅವರು ನಿಜವಾಗ್ಲೂ ಇಷ್ಟಪಡ್ತಾರೋ ಇಲ್ವೋ ಅನುಮಾನಿಸ್ತಾ ಇದ್ದೀರಾ, ಅಥವಾ ಲಾಯಲ್ಟಿ ಟೆಸ್ಟ್ ನ ಮಾಡ್ತಾ ಇದ್ದೀರಾ. ಲೈಕ್ ಈ ಒಂದು ವ್ಯಕ್ತಿ ನನ್ನ ನಿಜವಾಗ್ಲೂ ಲಾಯಲ್ ಆಗಿ ಇಷ್ಟಪಡ್ತಾ ಇದ್ದಾರಾ, ಆನೆಸ್ಟ್ ಆಗಿ ಇಷ್ಟಪಡ್ತಾ ಇದ್ದಾರಾ, ಅಥವಾ ಚೀಟಿಂಗ್ ಮಾಡ್ತಾ ಇದ್ದಾರಾ, ಇದೆಲ್ಲ ನೀವು ಟೆಸ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಪಾರ್ಟ್ನರ್ನ. ಅಂಡ್ ನಿಮ್ಮ ಪಾರ್ಟ್ನರ್ನ ಎಲ್ಲೋ ಒಂದ್ ಕಡೆ ನೀವು ತುಂಬಾನೇ ಅನುಮಾನ ಮಾಡ್ತಾ ಇದ್ದೀರಾ, ಡೌಟ್ ಪಡ್ತಾ ಇದ್ದೀರಾ. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಅಥವಾ ನೀವು ಮಾಡದೇ ಇಲ್ಲ ಅಂದ್ರೆ ನನಗೆ ನೀವೇ ಮಾಡ್ತಾ ಇದ್ದೀರಾ ಅನ್ನೋದು ನಂಗೆ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದೆ. Because ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟ ಪಡ್ತಾ ಇದ್ದಾರೆ, ಅದ್ರಲ್ಲಿ ಯಾವುದೇ ರೀತಿ ಡೌಟೇ ಇಲ್ಲ. Because ಈ ಒಂದು ವ್ಯಕ್ತಿ ಎಕ್ಸ್ಪ್ರೆಸಿವ್ ಇಲ್ಲ. ಸೊ ಅವ್ರು ಇಷ್ಟ ಪಡ್ತಾ ಇದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ, ಲವ್ ಮಾಡ್ತಾ ಇದ್ದಾರೆ, ಕೇರ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಈ ಒಂದು ವ್ಯಕ್ತಿ ಎಕ್ಸ್ಪ್ರೆಸ್ ಮಾಡಲ್ಲ, ಎಕ್ಸ್ಪ್ರೆಸಿವ್ ಇಲ್ಲ. Because ಈ ಒಂದು ವ್ಯಕ್ತಿ ಇಂಟ್ರೋವರ್ಟ್ ಇದ್ದಾರೆ. ಸೊ ಹಾಗಾಗಿ ನಿಮಗೆ ಡೌಟ್ ಬರ್ತಾ ಇರ್ಬೋದು, ಈ ಒಂದು ವ್ಯಕ್ತಿ ನನ್ನ ನಿಜವಾಗ್ಲೂ ಇಷ್ಟ ಪಡ್ತಾ ಇದಾರ, ಪ್ರೀತಿ ಮಾಡ್ತಾರ, ಯಾವಾಗ್ಲೂ ಇವರು ನಾನು ಇಷ್ಟಪಡ್ತೀನಿ ಅಂತನೂ ಹೇಳಲ್ಲ, ಲವ್ you ಅಂತನೂ ಹೇಳಲ್ಲ, ಏನು ಕೂಡ ಇವ್ರು ನಂಗೆ ಏನು ಹೇಳಲ್ಲ ಸರಿಯಾಗಿ, ಬಟ್ ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಾರೆ, ಖುಷಿಯಾಗಿರ್ತಾರೆ ಅನ್ನೋ ಮಾತ್ರಕ್ಕೆ ಇದು ಪ್ರೀತಿ ಅಂತ ನಾನು ಹೆಂಗ್ ಅನ್ಕೊಳ್ಳೋದು, ಈ ತರ ನೀವು ನಡ್ಕೊಳ್ತಾ ಇದ್ದೀರಾ. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ತುಂಬಾನೇ ಅಪ್ಸೆಟ್ ಆಗಿದೆ. ಸೊ ನನ್ನ ಪಾರ್ಟ್ನರ್ ಯಾಕೆ ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದಾರೆ, ಯಾಕೆ ಡೌಟ್ ಪಡ್ತಾ ಇದ್ದಾರೆ, ಯಾಕೆ ನಾನು ಅವ್ರನ್ನ ಇಷ್ಟಪಡ್ತಾ ಇಲ್ಲ ಅಂತ ಅನ್ಕೊಳ್ತಾ ಇದ್ದಾರೆ, ಈ ತರ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಯಾವುದೇ ರೀತಿ ತಪ್ಪು ಮಾಡ್ತಾ ಇಲ್ಲ, ಚೀಟಿಂಗ್ ಮಾಡ್ತಾ ಇಲ್ಲ. ಈ ಒಂದು ವ್ಯಕ್ತಿ ಲಾಯಲ್ ಆಗಿ ಆನೆಸ್ಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ. ಆ ಒಂದು ಪ್ರೀತಿನಲ್ಲಿ ಯಾವುದೇ ರೀತಿ ಡೌಟ್ ಬೇಡ ಅಂತ ಹೇಳ್ಬೋದು. Because you are not trusting this person, ಅದು ನಂಗೆ ಜಾಸ್ತಿ ಇಂಟೆನ್ಷನ್ ಅಲ್ಲಿ ಬರ್ತಾ ಇದೆ. ಸೊ ನೋಡಿ ಗೈಸ್, ಒಬ್ಬ ವ್ಯಕ್ತಿ ಅವರು ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ, ಅವ್ರು ನನ್ನ ಲವ್ ಮಾಡೋದು ಹೇಳ್ತಾ ಇಲ್ಲ ಅನ್ನೋ ಮಾತ್ರಕ್ಕೆ ಡಸಂಟ್ ಮೀನ್ ಅವರು ನಿಮ್ಮನ್ನ ಇಷ್ಟ ಪಡಲ್ಲ ಅಂತ ಅಲ್ಲ. ಓಕೆ, because ಒಬ್ಬೊಬ್ಬರು the way of love ತುಂಬಾ ಡಿಫ್ರೆಂಟ್ ಇರುತ್ತೆ. ಸೊ ಒಬ್ರು ಎಕ್ಸ್ಪ್ರೆಸಿವ್ ಮಾಡ್ತಾರೆ, ಇನ್ನೊಬ್ರು ಎಕ್ಸ್ಪ್ರೆಸ್ ಮಾಡಲ್ಲ. ಸೊ ಎಕ್ಸ್ಪ್ರೆಸ್ ಮಾಡೋರ ಹತ್ರ ಪ್ರೀತಿ ಇದೆ ಅಂತ ಹೇಳಕ್ಕಾಗಲ್ಲ, ಎಕ್ಸ್ಪ್ರೆಸ್ ಮಾಡದೇ ಇರೋರ ಹತ್ರ ಪ್ರೀತಿ ಮಾಡ್ತಾ ಇಲ್ಲ ಅಂತಾನೂ ಹೇಳಕ್ಕಾಗಲ್ಲ. So it is different way of love. So ಈ ಒಂದು ವ್ಯಕ್ತಿಯ ವ್ಯಕ್ತಿತ್ವನೇ ಬೇರೆ, ಅವರ ಪರ್ಸನಾಲಿಟಿನೇ ಬೇರೆ. ಲೈಕ್ ಇನ್ನು ಈ ಒಂದು ವ್ಯಕ್ತಿ ತುಂಬಾ ಇಂಟ್ರೋವರ್ಟ್, ಅವ್ರ ಏನು ಕೂಡ ಎಕ್ಸ್ಪ್ರೆಸ್ ಮಾಡಲ್ಲ, ಎಮೋಷನ್ಸ್ ನ ಶೇರ್ ಮಾಡಲ್ಲ. ಆಗ ಮಾತ್ರಕ್ಕೆ ಈ ಒಂದು ವ್ಯಕ್ತಿ ಮನಸ್ಸನ್ನ ನೀವು ಇಲ್ಲೇ ಇಲ್ಲ ಅಂತ ಅಲ್ಲ. ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ, ತುಂಬಾನೇ ಒಂದು ವ್ಯಕ್ತಿ ಲಾಯಲ್ ಆಗಿದ್ದಾರೆ. ಅಂಡ್ ಅದರಲ್ಲಿ ಯಾವುದೇ ರೀತಿ ಡೌಟ್ ಇಟ್ಕೊಳ್ಬೇಡಿ. ಸೊ I think ನೀವು ಅವ್ರ ಜೊತೆ ಸರಿಯಾಗಿ ಮಾತಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು. ಅವ್ರು ಸದ್ಯಕ್ಕೆ ಸ್ವಲ್ಪ ಟೈಮ್ ಕೊಡಿ, ಅವ್ರು ಸ್ವಲ್ಪ ಹೀಲ್ ಆಗ್ಬೇಕು. ಬಟ್ ಅವ್ರ ಮನಸ್ಥಿತಿ ಸರಿಯಾಗಿಲ್ಲ, ಎಲ್ಲೋ ಒಂದ್ ಕಡೆ ಏಕಾಂಗಿ ಆಗ್ತಾ ಇದ್ದಾರೆ, ಲೋನ್ಲಿ ಫೀಲ್ ಮಾಡ್ತಾ ಇದ್ದಾರೆ.
ಸೊ ಅವ್ರು ಅನ್ಕೊಂಡಿದ್ದು I think ಅವ್ರ ಲೈಫಲ್ಲಿ ಏನು ಕೂಡ ನಡೀತಾ ಇಲ್ಲ. ಬಟ್ ಅದಾದ್ರೂ ಕೂಡ ಈ ಒಂದು ವ್ಯಕ್ತಿ ನಿಮ್ಗೆ ಅಂತ ಟೈಮ್ ಕೊಡ್ತಾ ಇದ್ದಾರೆ. ನಿಮ್ಗೆ ಅಂತ ಈ ಒಂದು ವ್ಯಕ್ತಿ ನಿಮ್ಗೆ ಅಂತ ಒಂದು ಟೈಮ್ ತೆಗೆದು ಎಫರ್ಟ್ಸ್ ಹಾಕ್ತಾ ಇದ್ದಾರೆ. ಒಂದು ಕನೆಕ್ಷನ್ ನನಗೆ ಬೇಕು, ನನ್ನ ಪಾರ್ಟ್ನರ್ಗೆ ನಾನು ಮಾತಾಡಿಸ್ಬೇಕು, ಟೈಮ್ ಕೊಡಬೇಕು, ಅವ್ರ ಜೊತೆ ಖುಷಿಯಾಗಿ ನಡ್ಕೊಳ್ಬೇಕು, ಎಲ್ಲ ಕೂಡ ಇವ್ರಿಗೆ ಆಸೆ ಇದೆ. And in the same way this person is ಎಷ್ಟು ಪ್ರೀತಿ ಇದೆ ಅಂದ್ರೆ ಆ ಒಂದು ವ್ಯಕ್ತಿ ಅವ್ರ ಲೈಫಲ್ಲಿ ಬೇರೆ ಯಾರನ್ನೂ ಅಷ್ಟು ಇಷ್ಟಪಟ್ಟಿಲ್ಲ, ಪ್ರೀತಿ ಮಾಡಿಲ್ಲ, ಇದು ಕೂಡ ಬರ್ತಾ ಇದೆ. ಬಟ್ ಅವರ ಸ್ಟ್ರೆಂತ್, ಅವರ ನಿಜವಾದ ಸ್ಟ್ರೆಂತ್ ನೀವು, ಅವರ ಒಂದು ಬಲಶಾಲಿ ಆದಂತ ಒಂದು ಪರ್ಸನ್ ಅವ್ರ ಲೈಫಲ್ಲಿ ಯಾರಾದ್ರೂ ಇದಾರೆ ಅಂದ್ರೆ ಅದು ನೀವು ಮಾತ್ರ ಅಂತ ಹೇಳ್ಬೋದು. ಯಾಕಂತಂದ್ರೆ ಯಾಕಂದ್ರೆ ಸ್ಟ್ರೆಂತ್ ಅನ್ನೋದು it's you are my strength ಅನ್ನೋ ರೀತಿನಲ್ಲಿ ಒಂದು ಇಂಟೆನ್ಷನ್ ಬರ್ತಾ ಇದೆ. ಅಂಡ್ ನೀವು ನೋಡ್ಬೋದು ಇನ್ಫಿನಿಟಿ ಕೂಡ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ನಿಮ್ಮ ಲೈಫಲ್ಲಿ ಇದ್ರು ಇಲ್ಲದೆ ಇದ್ರೂ ಕೂಡ ಎಂಡ್ ವರ್ಗೂ ನಿಮ್ಮನ್ನ ಇಷ್ಟಪಡ್ತಾರೆ. ಇವರ ಪ್ರೀತಿ ಯಾವುದೇ ರೀತಿ ಎಂಡ್ ಇಲ್ಲ, ಎಕ್ಸ್ಪಿರೇಷನ್ ಡೇಟ್ ಇಲ್ಲ. ಇದು ನನಗೆ ಕಾಣಿಸ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ಅಷ್ಟೇ ಈಗೋ ಇದೆ, ಆಟಿಟ್ಯೂಡ್ ಇದೆ. ಸೊ ಕನೆಕ್ಷನ್ನು ಹೀಲ್ ಆಗತ್ತೆ, because temperance ಇದೆ, ಹೀಲ್ ಆಗತ್ತೆ. ಈ ಒಂದು ವ್ಯಕ್ತಿಗೆ ಸ್ವಲ್ಪ ನೀವು ಟೈಮ್ ಕೊಡ್ಬೇಕಾಗತ್ತೆ ಅವ್ರಾಗ ಅವರೇ ಹೀಲ್ ಆಗೋದಕ್ಕೆ. ಸೊ ಯಾವಾಗ ಕಮ್ಯುನಿಕೇಟ್ ಮಾಡ್ತಾರೆ ಅಂದ್ರೆ ವಿತಿನ್ 4 ಡೇಸ್, 4 ವೀಕ್ಸ್ ಈ ಎನರ್ಜೀಸ್ ಇದೆ. Maybe it can take 15 days also ಅಥವಾ 1 month also, but nothing to worry. So ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ಇಷ್ಟಪಡ್ತಾರೆ, ಲವ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ God bless you guys.